Anirudh Jatkar ವೃತ್ತಿಪರ ನಟ, ಹಾಡುಗಾರ, ಬರಹಗಾರ ಮತ್ತು ನಿರ್ದೇಶಕ. ತಮ್ಮ ನಟನಾ ವೃತ್ತಿಯನ್ನು ರಂಗಭೂಮಿಯಲ್ಲಿ ಪ್ರಾರಂಭಿಸಿ ಕನ್ನಡ, ತಮಿಳು, ಮರಾಠಿ ಮತ್ತು ತೆಲುಗು ಚಿತ್ರರಂಗಗಳಲ್ಲಿ ತಮ್ಮ ವೃತ್ತಿಯನ್ನು ವಿಸ್ತರಿಸಿಕೊಂಡವರು. ಕಿರುತೆರೆಯ ಜೊತೆ ಜೊತೆಯಲಿ ಧಾರಾವಾಹಿಯ ಮುಖ್ಯ ಪಾತ್ರದಿಂದ ಮನೆ ಮನೆಯಲ್ಲೂ ಮಾತಾಗಿದ್ದರು. 30ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಅನಿರುದ್ಧರ ಗಮನಾರ್ಹ ಚಿತ್ರಗಳು ಚಿಟ್ಟೆ, ಚಿತ್ರ, ಇಂದ್ರಜಿತ್ ಲಂಕೇಶ್ರ ತುಂಟಾಟ, ರಮೇಶ್ ಅರವಿಂದ್ ನಿರ್ದೇಶನದ ರಾಮ ಶ್ಯಾಮ ಭಾಮ, ಜ್ಯೇಷ್ಠ, ನೀನೆಲ್ಲೋ ನಾನಲ್ಲೇ, ಸತ್ಯವಾನ್ ಸಾವಿತ್ರಿ, ಪದ್ಮಶ್ರೀ MS Sathyu ನಿರ್ದೇಶನದ Ijjodu, Rajasimha, triple riding, chef Chidambara ಮುಂತಾದವು. 6 ಕಿರುಚಿತ್ರಗಳನ್ನು ತಯಾರಿಸಿ ಒಂದೇ ದಿನ ಬಿಡುಗಡೆ ಮಾಡಿದ ಕೀರ್ತಿ ಅನಿರುದ್ಧ್ ಅವರದ್ದು. ಇವರು ಸಾಕ್ಷ್ಯಚಿತ್ರ ನಿರ್ದೇಶಕ, ನಿರ್ಮಾಪಕರೂ ಕೂಡ ಹೌದು. ಅನಿರುದ್ಧ್ ನಿರ್ದೇಶಿಸಿ ನಿರ್ಮಿಸಿದ ನಟಿ ಭಾರತಿ ವಿಷ್ಣುವರ್ಧನ್ ಅವರ ಜೀವನಾಧಾರಿತ ಸಾಕ್ಷ್ಯಚಿತ್ರ ಬಾಳೆ ಬಂಗಾರ 69ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ವಿಶೇಷ ತೀರ್ಪುಗಾರರ ಉಲ್ಲೇಖವನ್ನು ಪಡೆಯಿತು. ದೃಶ್ಯ ಮಾಧ್ಯಮ ಅಷ್ಟೇ ಅಲ್ಲದೆ ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ಸದಾ ಕ್ರಿಯಾಶೀಲರಾಗಿ ತೊಡಗಿಸಿಕೊಂಡಿರುವ ಅನಿರುದ್ಧ್ ವಿಭಾ ಚಾರಿಟಬಲ್ ಟ್ರಸ್ಟ್ ಮೂಲಕ ಹಲವಾರು ಸಾಮಾಜಿಕ ಅಭಿಯಾನಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಭಾರತಿ ವಿಷ್ಣುವರ್ಧನ್ ಅನಿರುದ್ಧ್ ಅವರಿಗೆ ಹೆಣ್ಣು ಕೊಟ್ಟ ತಂದೆ ತಾಯಿ. ಪತ್ನಿ ಕೀರ್ತಿ ಅನಿರುದ್ಧ್ ವಸ್ತ್ರ ವಿನ್ಯಾಸಕಿ ಮತ್ತು ಇಂಟೀರಿಯರ್ ಡಿಸೈನರ್. ಇವರಿಬ್ಬರಿಗೆ ಒಬ್ಬ ಮಗ, ಒಬ್ಬ ಮಗಳು ಇದ್ದಾರೆ. ಕನ್ನಡ, ಮರಾಠಿ, ಹಿಂದಿ, ತಮಿಳು, ತೆಲುಗು ಬಹುಭಾಷೆಗಳ ರಂಗಭೂಮಿಯಲ್ಲಿ ಮತ್ತು ಬೆಳ್ಳಿತೆರೆಯಲ್ಲಿ ನಟನೆ, ರಂಗಗೀತೆ ಮತ್ತು ಸಿನಿಮಾ ಹಿನ್ನೆಲೆ ಗಾಯನ, ಆಡಿಯೋ ಬುಕ್ಗೆ ಧ್ವನಿದಾನ, ಕಿರುತೆರೆಯಲ್ಲಿ ನಿರೂಪಣೆ, ಅಂಕಣ ಬರಹ ಹೀಗೆ ಸದಾ ಕ್ರಿಯಾಶೀಲರಾಗಿರುವ ಬಹುಮುಖ ಪ್ರತಿಭೆ ಅನಿರುದ್ಧ್ ಜಟ್ಕರ್ ಮಾಧ್ಯಮ ಅನೇಕ ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.